ಇನ್ನ ಡ್ಯೂಟಿ ಮುಗ್ದಿಲ್ವಾ ಮಮತಾ?
ಪೆಪೆ ಶೂಟಿಂಗ್ ಮುಗ್ದು ತುಂಬಾ ದಿನ ಆಯ್ತು.
ಅಲ್ಲ, ಟೈಮ್ ಎಷ್ಟು?
ಪೆಪೆ,
ಲಾಸ್ಟ್ ವಿಡಿಯೋ ಎಷ್ಟು ಗಂಟೆಗೆ ಬರುತ್ತೆ?
ಇವಾಗ ನಿನ್ ಖುಷಿನಾ?
1:40ಕ್ಕೆ ಬರುತ್ತೆ. ಇನ್ನೂ 5 ನಿಮಿಷ ಆದ್ಮೇಲೆ ಬರುತ್ತೆ ಲಾಸ್ಟ್ ವಿಡಿಯೋ.
ನಿನಗೆ ಖುಷಿ ಆದ್ರೆ ನನ್ಗೂ ಖುಷಿ.
ಕೆಲಸ ಮುಗಿಲ್ಲ ಅಂದ್ರೆ ಹೆಂಗ್ ಮುಗಿಯಕ್ ಸಾಧ್ಯ? ಎಡಿಟ್ ಮಾಡಿ.
ಈ 30ನೇ ತಾರೀಕು
1
ಪೆಪೆ ಹೊರಗೆ ಬರ್ತಾ ಇದ್ದಾನೆ. ಅವ್ನ್ ಬಂದ ಮೇಲೆ ನೋಡಿ ಜನ ಇಷ್ಟಪಟ್ರೆ ನನಗೂ ಇಷ್ಟ ಆಗತ್ತೆ.
ಬೇಡ ನಾವು ನಾವ್ಯಾಕೆ ರಾತ್ರಿ 9, 11, 7:30, 11, 10, 4
ಡೈರೆಕ್ಟರ್ ತುಂಬಾ ಶ್ರಮ ಪಟ್ಟಿದ್ದಾರೆ, ಆಕ್ಟರ್ಸ್ ಕೂಡ, ಪ್ರೊಡ್ಯೂಸರ್ಸ್ ಕೂಡ.
ಹೌದು.
ಸೊ ಜನ ಇಷ್ಟಪಡ್ಲಿ ಅಂತ ನಾನು ಅನ್ಕೊಂಡಿದ್ದೀನಿ.
ಯಾಕೆಂದ್ರೆ ಅವ್ರು ಜನ.
ಸಾಕನ್ಸುತ್ತೆ.